Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ಗೊತ್ತಲ್ವಾ? ಅದೇ the great Hindu ಹೃದಯ ಸಾಮ್ರಾಟ ಹರೀಶ್ ಪೂಂಜಾ. ಅವರೆಂತಹ ಅತ್ಯದ್ಭುತ ಶಾಸಕ ಅಂದ್ರೆ ತನ್ನ ಕ್ಷೇತ್ರದಲ್ಲಿ ಅಕ್ರಮ ದಂಧೆ ನಡೆಸಿದವರ ಪರವಹಿಸಿ ಮಾತಾಡ್ತಾರೆ, ಕ್ರಿಮಿನಲ್ಗಳ ಪರ ಸ್ಟೇಷನ್ಗೂ ನುಗ್ಗಿ ಹೋರಾಡ್ತಾರೆ. ಅದನ್ನ ಇಡೀ ರಾಜ್ಯವೇ ನೋಡಿದೆ. ಆಡಳಿತ ವ್ಯವಸ್ಥೆಯನ್ನೇ ಹೆದರಿಸಿ ಬೆದರಿಸಿ ಬೆಳ್ತಂಗಡಿಯನ್ನ ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಮಾಡೋಕೆ ಹೊರಟಿರುವ ಆ ಪೂಂಜಾ ಅವರ ಕಣ್ಣು ಈಗ ದಕ್ಷಿಣ ಕನ್ನಡದ ಮಸೀದಿಗಳ ಮೇಲೆ ಬಿದ್ದಂತೆ ಕಾಣ್ತಾ ಇದೆ.
ವಿಶೇಷವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಸೀದಿಗಳನ್ನು ನೀವು ತಪಾಸಣೆ ಮಾಡಬೇಕು. ಮಸೀದಿಗಳಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನು ಅವರು ಶೇಖರಣೆ ಮಾಡಿ ಇಟ್ಟಿದ್ದಾರೆ ಅನ್ನುವಂಥ ಆಪಾದನೆ ನಾವು ಅನೇಕ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇವೆ.
ಆ ಮನುಷ್ಯ ಹೇಳಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಎಲ್ಲಾ ಮಸೀದಿಗಳನ್ನ ಪರಿಶೀಲನೆ ಮಾಡಬೇಕು ಅಂತ. ಮಸೀದಿಗಳಲ್ಲಿ ಮಾರಕಾಸ್ತ್ರಗಳು ಇವೆ, ಅಲ್ಲಿ ಅಕ್ರಮಗಳು ನಡೆಯುತ್ತೆ, ಹೀಗಾಗಿ ಎಲ್ಲಾ ಮಸೀದಿಗಳನ್ನ ತಪಾಸಣೆ ಮಾಡಬೇಕು ಅನ್ನೋದು ಅವರ ಡಿಮ್ಯಾಂಡ್. ಇದೊಂದು ನಿರಾಧಾರವಾದ ಸುಳ್ಳಿನಿಂದ ಕೂಡಿದ ಆರೋಪ ಅನ್ನೋದು ಸ್ವತಃ ಪೂಂಜಾ ಅವರಿಗೂ ಗೊತ್ತು ಬಿಡಿ. ಓಕೆ, ಪೂಂಜಾ ಹೇಳಿದಂತೆ ತಪಾಸಣೆ ಆಗ್ಲಿ ಅಂತ ದಕ್ಷಿಣ ಕನ್ನಡದ ಮುಸ್ಲಿಮರೇ ಹೇಳ್ತಾ ಇದ್ದಾರೆ. ಪರಿಶೀಲನೆ ಮಾಡುವುದಿದ್ರೆ ಸಂಬಂಧಪಟ್ಟವರು ಬಂದು ತಪಾಸಣೆ ಮಾಡಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಮಸೀದಿಗಳನ್ನ ತಪಾಸಣೆ ಮಾಡಲು ಬಂದ್ರೆ ನಾವೇನು ಪೂಂಜಾ ಅವರ ತರ ಹೆದರಿ ಓಡಿ ಹೋಗಿ ಟಾಯ್ಲೆಟ್ನಲ್ಲಿ ಅಡಗಿ ಕೂರಲ್ಲ ಅಂತಾನೂ ಹೇಳಿದ್ದಾರೆ. ಕೆಲ ದಿನಗಳ ಹಿಂದೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸರಿಗೆ ಬೆದರಿಕೆ ಹಾಕಿ ಅವರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿ ಬೆಳ್ತಂಗಡಿಯ ಪೊಲೀಸರು ಈ ಪೂಂಜಾ ಅವರ ಮನೆಗೆ ನೋಟಿಸ್ ಕೊಡಕ್ಕೆ ಹೋಗಿದ್ರು. ಆವಾಗ ಪೊಲೀಸರನ್ನ ಕಂಡು ಹೆದರಿ ಓಡಿ ಪೂಂಜಾ ಅವರು ಮನೆಯ ಟಾಯ್ಲೆಟ್ನಲ್ಲಿ ಹೋಗಿ ಅಡಗಿ ಕೂತಿದ್ರು ಅಂತ ಸುದ್ದಿ ಹಬ್ಬಿತ್ತು. ಹೆದರು ಪುಕ್ಕಲ ಪೂಂಜಾ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ ಕೂಡ ಆಗಿದ್ರು. ಹಾಗಾಗಿ ಪೂಂಜಾ ಅವರ ತರ ನಮ್ಗೇನು ಭಯ ಇಲ್ಲ, ಮಸೀದಿಗಳನ್ನ ತಪಾಸಣೆ ಮಾಡುವುದಿದ್ರೆ ಮಾಡ್ಲಿ, ನಾವೇನು ಪೂಂಜಾ ತರ ಹೆದರಿ ಓಡಿ ಹೋಗಲ್ಲ ಅಂತ ದಕ್ಷಿಣ ಕನ್ನಡದ ಮುಸ್ಲಿಮರು ಹೇಳ್ತಾ ಇದ್ದಾರೆ. ಮಸೀದಿಗಳ ತಪಾಸಣೆಗೆ ಆಡಳಿತ ವ್ಯವಸ್ಥೆ ಮುಂದಾದ್ರೆ ಮುಸ್ಲಿಮರೇನು ಪೂಂಜಾ ತರ ಜನರನ್ನ ಸೇರಿಸಿ ಅಧಿಕಾರಿಗಳನ್ನ ತಡೆಯಲ್ಲ ಅಂತಾನೂ ಹೇಳಿದ್ದಾರೆ. ಪೂಂಜಾ ಅವರಿಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲದಿರಬಹುದು, ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರಿಗೆ ಕಾನೂನಿನ ಬಗ್ಗೆ ಗೌರವ ಇದೆ ಎಂದಿದ್ದಾರೆ. ಅದೇನೇ ಇರಲಿ, ಪೂಂಜಾ ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಅವರ ತಲೆಯಲ್ಲಿ ಮೆದುಳಿಲ್ಲ, ಬರೀ ಸೆಗಣಿ ತುಂಬಿಕೊಂಡಿದೆ ಅಂತ ಅನ್ಸುತ್ತೆ. ಹಾಗೆ ತಲೆಯೊಳಗೆ ವಿಷ ತುಂಬಿಕೊಂಡಿರುವ ತರ ಇದೆ. ದಕ್ಷಿಣ ಕನ್ನಡದ ಮಸೀದಿಗಳ ಮೇಲೆ ಕಣ್ಣಿಟ್ಟಿರುವ ಈ ಪೂಂಜಾ ಅವರು ದಕ್ಷಿಣ ಕನ್ನಡದ ಮುಸ್ಲಿಮರ ಬಗ್ಗೆಯೂ ತಮ್ಮ ನಾಲಿಗೆ ಹರಿಬಿಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೋಳಿಯಾರು ಪ್ರದೇಶದ ಮುಸ್ಲಿಮರು ಪಾಕಿಸ್ತಾನದ ಕುನ್ನಿಗಳು ಎಂಬರ್ಥ ಬರುವಂತೆ ಅವರು ಮಾತನಾಡಿದ್ದಾರೆ. ದಕ್ಷಿಣ ಕನ್ನಡದ ಬೋಳಿಯಾರ್ನಲ್ಲಿ ಏನು ಘಟನೆ ನಡೆದಿದೆ ಅಂತ ನಿಮ್ಗೆಲ್ಲ ಗೊತ್ತಿದೆ, ಅಲ್ಲಿ BJP ಯ ಸಂಭ್ರಮಾಚರಣೆ ವೇಳೆ ಪ್ರಚೋದನೆಯಾಗಿ ಘರ್ಷಣೆಯಾಗಿದೆ. ಎರಡೂ ಕಡೆಯವರ ಮೇಲೂ ಕೇಸ್ ದಾಖಲಾಗಿದೆ. ಮಸೀದಿ ಮುಂಭಾಗದಲ್ಲಿ ಬಂದು ಸ್ಥಳೀಯ ಮುಸ್ಲಿಮರನ್ನ ಪ್ರಚೋದನೆ ಮಾಡಿರುವ ಆರೋಪದಲ್ಲಿ BJP ಕಾರ್ಯಕರ್ತರ ಮೇಲೆ ಕೇಸ್ ದಾಖಲಾಗಿದೆ. BJP ಕಾರ್ಯಕರ್ತರನ್ನ ಇರಿದ ಆರೋಪದಲ್ಲಿ ಸ್ಥಳೀಯ ಮುಸ್ಲಿಮರ ಮೇಲೂ ಕೇಸ್ ದಾಖಲಾಗಿದೆ. ಆದ್ರೆ ಪೂಂಜಾ ಕೇಳ್ತಾರೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಘೋಷಣೆ ಕೂಗಿದರೆ ಕೇಸ್ ದಾಖಲಿಸ್ತೀರಾ ಅಂತ. ಭಾರತವನ್ನ ವಿರೋಧ ಮಾಡುವವರನ್ನ ನಾವು ಪಾಕಿಸ್ತಾನದ ಕುನ್ನಿಗಳೇ ಅಂತ ಹೇಳದೆ ಇನ್ನೇನು ಹೇಳಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ.
ಪಾಕಿಸ್ತಾನ ಕುನ್ನಿ ಅಂತ ಹೇಳಿದ ತಕ್ಷಣ ನಾವು ಎಫ್ I R ಮಾಡ್ತೇವೆ ಅಂತ ಹೇಳಿ ಅಂತವರನ್ನು ಪಾಕಿಸ್ತಾನಿ ಕುನ್ನಿ ಅಂತ ಹೇಳದೆ ಮತ್ತೇನಂತ ಹೇಳ್ಬೇಕು ನಾವು? ಪಾಕಿಸ್ತಾನಿ ಕುನ್ನಿ ಅಂತ ಹೇಳಿದ ತಕ್ಷಣ ನೀವು ಎಫ್ I R ಮಾಡ್ತೀರಿ ನೀವು ಇಲಾಖೆ.
ನೋಡಿ, ಈ ಪೂಂಜಾ ಅವರು ಎಲ್ಲಿಂದ ಎಲ್ಲಿಗೆ ವಿಷಯ ಡೈವರ್ಟ್ ಮಾಡ್ತಾರೆ ಅಂತ. BJP ಕಾರ್ಯಕರ್ತರು ಪಾಕಿಸ್ತಾನದ ಕುನ್ನಿಗಳೇ ಅಂತ ಕರೆದಿದ್ದು ಬೋಳಿಯಾರಿನ ಸ್ಥಳೀಯ ಮುಸ್ಲಿಮರನ್ನ. ಹಾಗಿದ್ರೆ ಪೂಂಜಾ ಹೇಳುವ ಪ್ರಕಾರ ಬೋಳಿಯಾರಿನ ಮುಸ್ಲಿಮರು ಭಾರತವನ್ನ ವಿರೋಧ ಮಾಡ್ತಾರ? ಒಂದು ವೇಳೆ ಮಾಡಿದ್ರೆ ಯಾವಾಗ, ಎಲ್ಲಿ, ಯಾರು, ಹೇಗೆ ಭಾರತವನ್ನ ವಿರೋಧ ಮಾಡಿದ್ದಾರೆ ಅಂತ ಈ ಪೂಂಜಾ ಹೇಳಬೇಕು. ಅದಕ್ಕೆ ದಾಖಲೆಗಳನ್ನ ಕೊಡ್ಬೇಕು, ಸಾಕ್ಷಿ ಕೊಡ್ಬೇಕು. ಅದು ಬಿಟ್ಟು ಈ ಮೀಡಿಯಾ ಮುಂದೆ ಏನೇನೋ ಬೊಗಳಿದ್ರೆ ಬಿಟ್ಟಿ ಪ್ರಚಾರ ತಗೊಂಡ್ರೆ ಆಗಲ್ಲ. ಹರೀಶ್ ಪೂಂಜಾ ಅವರು ಹೇಳಿದ ಮಾತಿನ ಅರ್ಥ ಏನು? ಈ ದೇಶದ ಭಾಗವಾಗಿರುವ ಕರ್ನಾಟಕ ರಾಜ್ಯದ ದಕ್ಷಿಣ Kannada ಜಿಲ್ಲೆಯ ಉಳ್ಳಾಳ ತಾಲೂಕಿನ ಬೋಳಿಯಾರಿನ ಮುಸ್ಲಿಮರನ್ನ ಭಾರತದ ವಿರೋಧಿಗಳು, ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ ಹಾಗಲ್ವಾ? ಹೀಗಾಗಿ ಈ ಪೂಂಜಾ ಮತ್ತು ಅವರ ಕಾರ್ಯಕರ್ತರ ಮನಸ್ಥಿತಿ ಎಂಥದ್ದು ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಇವರ ತಲೆಯಲ್ಲಿ ಇಂತಹ ವಿಷ ಬೀಜ ಬಿತ್ತಿದವರು ಯಾರು ಅಂತ ನಾವು ತಿಳಿದುಕೊಳ್ಬೇಕು. ಬೋಳಿಯಾರಿನ ಮುಸ್ಲಿಮರು ಪ್ರತಿ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವದ ದಿನ ತಮ್ಮ ಊರಿನ ಮಸೀದಿಗಳಲ್ಲಿ ತಿರಂಗವನ್ನ ಹಾರಿಸಿ ಅದಕ್ಕೆ ಸೆಲ್ಯೂಟ್ ಹೊಡೆಯುವವರು. ಅಂತಹ ಮುಸ್ಲಿಮರನ್ನ ದೇಶದ್ರೋಹಿಗಳು, ಪಾಕ್ ಕುನ್ನಿಗಳು ಅಂತ ಇವರು ಹೇಳ್ತಾರಲ್ಲ, ಈ ದೇಶದ್ರೋಹದ ಹೇಳಿಕೆ ಕೊಡಲು ಇವರಿಗೆ ಧೈರ್ಯ ಎಲ್ಲಿಂದ ಬಂತು? ಬೋಳಿಯಾರಿನ ಮುಸ್ಲಿಮರನ್ನ ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳುವ ಇವರ ನಾಲಿಗೆಗೆ ಲಗಾಮು ಹಾಕ್ಬೇಡುವ.
ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಖಾದರ್ ಅವರ ಹತ್ರ ನಾನು ಪ್ರಶ್ನೆ ಮಾಡ್ತೇನೆ, ನೀವು ಸಮಾಜಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕು. ಭಾರತ್ ಮಾತೆಗೆ ಜೈ ಹಾಕಿದವರ ಮೇಲೆ ಮೊಕದ್ದಮೆ ನಿಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಸರಿಯಾ ತಪ್ಪಾ ಎನ್ನುವಂಥದ್ದನ್ನು ನೀವು ಈ ಕ್ಷೇತ್ರದ ಜನರಿಗೆ, ಈ ಜಿಲ್ಲೆಯ ಜನರಿಗೆ ಸ್ಪಷ್ಟಪಡಿಸ್ತಕ್ಕಂಥ ಕೆಲಸವನ್ನು ಖಾದರ್ ಅವರು ಮಾಡ್ಬೇಕೆನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ.
ಇನ್ನು ಪೂಂಜಾ ಅವರು ಕೇಳ್ತಾರೆ, ಶಾಸಕ ಯು ಟಿ ಖಾದರ್ ಅವರು ಕೇವಲ ಮುಸ್ಲಿಮರಿಗೆ ಮಾತ್ರ ಶಾಸಕರ ಅಂತ. ಅರೆ, ಖಾದರ್ ಸಾಬ್ ಯಾವಾಗ ಹೇಳಿದ್ದಾರೆ ನಾನು ಮುಸ್ಲಿಮರಿಗೆ ಮಾತ್ರ ಶಾಸಕ ಅಂತ? ಅವರು ಯಾವತ್ತಾದ್ರೂ ಹಾಗೆ ಹೇಳಿದ್ದಾರ? ನನಗೆ ಮುಸ್ಲಿಮರ ಮತ ಅಷ್ಟೇ ಸಾಕು ಅಂತ ಖಾದರ್ ಅವರು ಯಾವತ್ತಾದ್ರೂ ಹೇಳಿದ್ದಾರ? ಇಲ್ವಲ್ಲ. ಆದ್ರೆ ಈ ಪೂಂಜಾ ಅವರು ನನಗೆ ಹಿಂದೂಗಳ ಮತ ಅಷ್ಟೇ ಸಾಕು, ಮುಸ್ಲಿಮರ ಮತಗಳು ಬೇಕಾಗಿಲ್ಲ ಅಂತ ಬಹಿರಂಗವಾಗಿ ಹೇಳಿದ್ದಾರೆ.
ಮೈಕಟ್ಟಿ ಘೋಷಣೆ ಮಾಡಿದ್ದಾರೆ. ಒಂದು ಸಲ ಅಲ್ಲ, ಹಲವು ಸಲ ವೇದಿಕೆಯಲ್ಲಿ ಅವರು ಈ ಮಾತನ್ನಾಡಿದ್ದಾರೆ. ಅಂದ್ರೆ ನಾನು ಬೆಳ್ತಂಗಡಿಯ ಹಿಂದೂಗಳಿಗಷ್ಟೇ ಶಾಸಕ, ಮುಸ್ಲಿಮರು ನನ್ನ ಲೆಕ್ಕಕ್ಕಿಲ್ಲ ಅಂತ ಅವರು ಹೇಳಿರೋದು. ಅಂತಹ ಪೂಂಜಾ ಅವರು ಖಾದರ್ ಅವರನ್ನ ಪ್ರಶ್ನೆ ಮಾಡ್ತಾರಲ್ಲ, ನಿಮ್ಗೆ ಈ ಪ್ರಶ್ನೆ ಮಾಡೋಕೆ ಏನಾದ್ರೂ ನೈತಿಕತೆ ಇದೆಯೇನ್ರಿ? ಈ ಪ್ರಶ್ನೆ ಕೇಳೋಕೆ ನಿಮ್ಗೆ ಸ್ವಲ್ಪನಾದ್ರೂ ಅರ್ಹತೆ, ಯೋಗ್ಯತೆ ಅನ್ನೋದಿದೆಯಾ? ಯಾವ ನೈತಿಕತೆಯಲ್ಲಿ, ಯಾವ ಯೋಗ್ಯತೆಯಲ್ಲಿ, ಯಾವ ಅರ್ಹತೆಯಲ್ಲಿ ನೀವು ಪ್ರಶ್ನೆಯನ್ನ ಖಾದರ್ ಅವರಿಗೆ ಕೇಳ್ತೀರಾ? ನೀವೊಮ್ಮೆ ನಿಮ್ಮ ಮುಖವನ್ನ ಕನ್ನಡಿಯಲ್ಲಿ ನೋಡಿ, ಆವಾಗ ನಿಮ್ಗೆ ಸತ್ಯ ದರ್ಶನ ಆಗ್ಬೋದು. ನಿಮ್ಮ ಹೀನ ಮನಸ್ಥಿತಿ, ನಿಮ್ಮ ಗೂಂಡಾವರ್ತನೆ, ನಿಮ್ಮ ಕೊಳಕು ನಾಲಿಗೆ, ನಿಮ್ಮ ತಪ್ಪಾದ ನಡೆನುಡಿಗಳು ಅಲ್ಲಿ ನಿಮ್ಗೆ ಕಂಡು ಬರ್ಬೋದು. ನೀವು ಮೊದಲು ಅದನ್ನ ಸರಿಪಡಿಸ್ಕೊಳ್ಳಿ, ನಂತರ ಬೇರೆಯವರಿಗೆ ಬುದ್ಧಿ ಹೇಳೋಕೆ ಬನ್ನಿ.